ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ರೂ ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆಕ್ಚುಲಿ ಇವತ್ತು ಎಲ್ರಿಗೂ ಗೊತ್ತಿರಬಹುದು ಅಹಮದಾಬಾದಲ್ಲಿ ಏನಾಗಿದೆ ಅಂತ. ಅಂದ್ರೆ ಏನು, ವಿಮಾನ ಪತನ ಆಗಿದೆ. ಸಾವು ಅನ್ನೋದು ಎಷ್ಟು ವಿಚಿತ್ರ ಅಲ್ವಾ? ಈಗಿದ್ದವ್ರೆ ನಂಗೆ ಕ್ಷಣಕ್ಕಿಲ್ಲ. ಏನೇನ್ ಆಸೆಗಳಿಟ್ಕೊಂಡು, ಏನೇನ್ ಕೆಲ್ಸಗಳಿಟ್ಕೊಂಡು, ಯಾವ್ಯಾವ ಇಂಟೆನ್ಷನ್ ಮೇಲೆ ಇಲ್ಲಿ ಅವರು ಅಲ್ಲಿಗೆ ಹೋಗ್ತಾ ಇದ್ರು, ಅಥವಾ ಅಲ್ಲಿ ಅವರು ಇಲ್ಲಿಗೆ ಬಂದು ಅದೇ ಫ್ಲೈಟ್ ಅಲ್ಲಿ ಹೋಗ್ತಾ ಇದ್ರು. ಸಾವು ಎಷ್ಟು ಆಕಸ್ಮಿಕ ಅಲ್ವಾ? ಅದಕ್ಕೆ ಹೇಳೋದು, ಇರಷ್ಟು ದಿನ ನಾವು ಖುಷಿಯಾಗಿರ್ಬೇಕು, ಯಾರಿಗೂ ನೋವು ಮಾಡಬಾರ್ದು, ಯಾರಿಗೂ ದುಃಖ ತರೋ ತರ ಮಾಡಬಾರ್ದು, ಯಾರಿಗೂ ಮೋಸ ಮಾಡೋದಾಗ್ಲಿ, ಇನ್ನೊಬ್ರಿಗೆ ಅನ್ಯಾಯ ಮಾಡೋದಾಗ್ಲಿ, ಏನ್ ಮಾಡಿ ಏನ್ ಪ್ರಯೋಜನ ಹೇಳ್ರಿ? ಅಷ್ಟು ಜನ ನಿಜವಾಗ್ಲೂ ಅದು 10 ಜನ ಇನ್ನು ಸಣ್ಣ ಮಕ್ಕಳು ಇದಾರೆ ಅಂತ ಹೇಳಿದ್ದು, ಆಮೇಲೆ ಟ್ರೀಟ್ಮೆಂಟಿಗೆ ಅಲ್ಲಿಗೆ ಲಂಡನಿಗೆ ಹೋಗ್ತಿದ್ರು ಅಂತ ಹೇಳಿದ್ದು, ಅದೆಲ್ಲ ನೆನ್ಸ್ಕೊಂಡ್ರೆ ನಿಜವಾಗ್ಲೂ ಎಷ್ಟು ಬೇಜಾರಾಗುತ್ತೆ ಅಲ್ವಾ? ಅಷ್ಟೇ, ಸಾವು ಕ್ಷಣಿಕ. ಇರೋಷ್ಟು ದಿನ ಖುಷಿಯಾಗಿರ್ಬೇಕು, ನೆಮ್ಮದಿಯಿಂದ ಇರಬೇಕು. ನಮ್ಮ ಬದುಕಲ್ಲಿ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ಪಡ್ಕೊಳ್ಳೋಕೆ ಟ್ರೈ ಮಾಡ್ಬೇಕು. ನಮ್ಮಲ್ಲಿ ಎಷ್ಟೇ ಇದ್ರೂ ದುರಾಸೆ ಇದ್ದೇ ಇರತ್ತೆ ಬಿಡಿ, ಬಟ್ ಆಸೆ ಇರ್ಬೇಕು ಮನುಷ್ಯಂಗೆ, ದುರಾಸೆ ಇರಬಾರ್ದು. ದುರಾಸೆನೇ ದುಃಖಕ್ಕೆ ಮೂಲ ಅಂತ ಹೇಳ್ತೀವಿ. ಬಟ್ ಪ್ರಸ್ತುತ ದಿನಗಳಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಒಳ್ಳೆಯವ್ರಿಗೆ ಕಾಲ ಇಲ್ಲ ಇವಾಗ. ಮಾತುಗಳು ಎಲ್ಲಿಂದ ಎಲ್ಗೋ ಹೋಗ್ತಿದೆ. ಬಟ್ ನಿಜವಾಗ್ಲೂ ಆ ದುರಂತ ನೆನ್ಸ್ಕೊಂಡು ಅದು ಒಂದೊಂದು ವಿಡಿಯೋ ನೋಡಿದ್ರೆ ನೀವು ಮೈಯೆಲ್ಲ ಕಲ್ಗಿ ಹೊಟ್ಟೆ ಎಲ್ಲ ಕಲಿಸ್ದಂಗ ಆಗತ್ತೆ. ಆ ಬಾಡಿಗಳೆಲ್ಲ ಆ ತರ ತುಂಡು ತುಂಡಾಗಿ ಬೆಂದು ಕರಕ್ಲಾಗೋಗಿದ್ದಾರೆ. ನಿಜವಾಗ್ಲೂ ಅವ್ರೊಬ್ರು ಬದುಕಿದಾರಲ್ಲ, ಗ್ರೇಟ್. ಅವ್ರು ಏನ್ ತಲೆ ಓಡಿಸಿದ್ರೆ ಏನೋ, ಖುಷಿ ಆಯ್ತು ಅವರೊಬ್ರು ಬದುಕಿದ್ದು. ಬಟ್ ಇಷ್ಟು ಜನ ಅವರ ಕುಟುಂಬಗಳಿಗೆ ದುಃಖವನ್ನ ತಡ್ಕೊಳ್ಳುವಂತಹ ದುಃಖ ತಡ್ಕೊಳ್ಳೋ ಶಕ್ತಿ ಆ ದೇವ್ರು ಕೊಡ್ಲಿ ಅಂತ ಕೇಳ್ತೀವಿ. ನಮ್ಮ ಮಂಗಳೂರವರು ಕೂಡ ಒಬ್ರು ಎಕ್ಸ್ಪರ್ಟ್ ಆಗಿದ್ದಾರೆ. ಇದೆಲ್ಲ ನಿಜವಾಗ್ಲೂ ದುಃಖಕರ ಸಂಗತಿ, ಆಗ್ಬಾರ್ದಿತ್ತು, ಆಗಿದೆ. ಬಟ್ ಇರೋಷ್ಟು ದಿನ ನೆಮ್ಮದಿಯಿಂದ ಖುಷಿಯಿಂದ ಇರಬೇಕು ಅಷ್ಟೆ. Thank you.